ರಾಜ್ಯ ಸರ್ಕಾರ ರೈತರನ್ನ ಕಡೆಗಣಿಸಿದೆ. ಭೀಕರ ಬರಗಾಲಕ್ಕೆ ತುತ್ತಾದ ರೈತರ ನೆರವಿಗೆ ನಿಲ್ಲದೆ ಕೇಂದ್ರದತ್ತ ಬೊಟ್ಟು ತೋರಿಸುತ್ತಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಶಿಗ್ಗಾಂವ್ ನಗರದ ಶಂಕರಗೌಡ್ರ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಬಸವರಾಜ ಬೊಮ್ಮಾಯಿ ಮಾತನಾಡಿದರು. ಹಾವೇರಿ ಜಿಲ್ಲೆಯ ಹತ್ತು ರೈತರಿಗೆ ವಿಕೆ ಸೂಪರ್ ಸ್ಟಾರ್ ಪುರಸ್ಕಾರ ನೀಡಿ ಗೌರವಿಸಿದರು. ಈ ಸಮಯದಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಪಿಎಲ್ ಪಾಟೀಲ್ ಮಾತನಾಡುತ್ತಾ, ರೈತರು ಒಂದೇ ಬೆಳೆ ಮೇಲೆ ಅವಲಂಬಿತರಾಗದೆ ಬೇರೆ ಬೇರೆ ಬೆಳೆ ಬೆಳೆಯಬೇಕು, ಭೂಮಿ ಫಲವತ್ತತೆಯನ್ನ ಹೆಚ್ಚಿಸಿಕೊಳ್ಳಬೇಕು, ಸಾವಯವ ಪದ್ಧತಿಯನ್ನ ಅಳವಡಿಸಿಕೊಂಡು ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯ ಕೃಷಿ ವಿಜ್ಞಾನ ಕೇಂದ್ರಗಳ ಸದುಪಯೋಗ ಮಾಡಿಕೊಳ್ಳಲಿ ಎಂದರು. ಸಾನ್ನಿಧ್ಯವನ್ನ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು ವಹಿಸಿದ್ರು. ಸಿದ್ಧಾರ್ಥ ಪಾಟೀಲ್ ಇತರರು ಉಪಸ್ಥಿತರಿದ್ದರು. ದಾವಲ್ ಸಾಬ್ ಎಂ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್. ಇದೇ ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜೀವನದ ನೆರಳು ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ವಿಜಯ ಕರ್ನಾಟಕದವರು ಹಾವೇರಿ ಜಿಲ್ಲೆಯ ರೈತರನ್ನು ಗುರುತಿಸಲಿಕ್ಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಹೋದ ವರ್ಷ ಇಂಥದೇ ಒಂದು ಕಾರ್ಯಕ್ರಮವನ್ನು ಬ್ಯಾಡಗಿಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಸನ್ಮಾನ್ಯ ಶ್ರೀ ಬಳ್ಳಾರಿಯವರು, ಆಗಿನ ಶಾಸಕರಾದಂಥ ಬ್ಯಾಡಗಿ ಶಾಸಕರಾದಂಥ ಬ- ಬಳ್ಳಾರಿಯವರು ಅಲ್ಲಿ ಈ ಈ ಕಾರ್ಯಕ್ರಮದ ಮುತುವರ್ಜಿಯನ್ನು ವಹಿಸಿದ್ದರು. ಆ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಇದು ಎರಡನೇ ಸಲ ಈ ಒಂದು ವಿಜಯ ಕರ್ನಾಟಕದ ರೈತರ ಸನ್ಮಾನ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು. ಅವರು ಈ ನಮ್ಮ ನಾಡಿನ ಪ್ರಗತಿಪರ ರೈತರು ಮತ್ತು ಏನು ವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡಿಕೊಂಡು ಹೋಗುವಂಥ ರೈತರು ಮತ್ತು ತಮ್ಮ ಕುಟುಂಬದ ಸಮಗ್ರ ಸಂಪನ್ಮೂಲವನ್ನು ಹೆಚ್ಚಿಕೊಂಡು ಈ ನಾಡಿಗೆ ಮಾದರಿಯಾಗಿರುವಂಥ ರೈತರನ್ನು ಗುರುತಿಸಿ ಅವರನ್ನು ಇಂತಹ ವೇದಿಕೆಯ ಮೇಲೆ ಸನ್ಮಾನಿಸುವುದು ನಿಜವಾಗಿಯೂ ಇದು ಸ್ವಾಗತಾರ್ಹ ಮತ್ತು ಅವರಿಗೆ ಅಭಿನಂದನಾರ್ಹ ಅಂತ ನಾನು ಭಾವಿಸ್ತೇನೆ. ಸೊ ನಾನು ಇಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಇಂದಿಗೆ ಒಂದು ವರ್ಷ ಮೂರು ತಿಂಗಳಾಯಿತು. ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರ ಒಂದು ಅನುಗ್ರಹದ ಮೇರೆಗೆ ಸವಣೂರು ತಾಲೂಕು ಮಂಟಗಣಿ ಗ್ರಾಮದ ಒಂದು ರೈತ ಕುಟುಂಬದ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗೆ ಇದೊಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಮೊಟ್ಟ ಮೊದಲು ನಾನು ಕುಲಪತಿ ಆದ ಮೇಲೆ ಅವರಿಗೆ ನಮ್ಮ ಅವರ ಒಂದು ಕ್ಷೇತ್ರದಲ್ಲಿ ನಾನು ಭಾಗ- ಭಾಗವಹಿಸುತ್ತಿರುವುದು ಅವರೊಂದಿಗೆ ಇದು ಮೊದಲನೇ ಸಲ. ಅದಕ್ಕಾಗಿ ಈ ಒಂದು ವೇದಿಕೆಯ ಮೂಲಕ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ತಮಗೆಲ್ಲ ಚಿರಪರಿಚಿತ. ಇದು ರೈತರ ವಿಶ್ವವಿದ್ಯಾಲಯ ಮತ್ತು ರೈತರಿಗೆಂದೇ ಇರುವಂಥ ವಿಶ್ವವಿದ್ಯಾಲಯ. ಪ್ರತಿ ವರ್ಷ ತಾವೆಲ್ಲರೂ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಅದ್ಧೂರಿಯಾಗಿ ನಡೆಯುವಂಥ ನಾಲ್ಕು ದಿನದ ಕೃಷಿ ಮೇಳದಲ್ಲಿ ತಾವೆಲ್ಲ ಭಾಗವಹಿಸ್ತೀರಿ ಭಾಗವಹಿಸಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಪ್ಪ ಅಂತಂದರೆ ಮುಂಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ತಾವೆಲ್ಲರೂ ಆ ಒಂದು ಕೃಷಿ ಮೇಳದಲ್ಲಿ ರೈತರ ಜಾತ್ರೆಯಲ್ಲಿ ವೈಜ್ಞಾನಿಕವಾಗಿ ಇರುವಂಥ ಏನು ತಮ್ಮ ಸಮಸ್ಯೆಗಳನ್ನು ಮತ್ತು ಕೃಷಿ ಪರಿಕರ ಬಗ್ಗೆ ತಿಳಿದುಕೊಳ್ಬೇಕಂತ ನಾನು ಈ ವೇದಿಕೆ ಮೂಲಕ ಕೂಡ ಆಹ್ವಾನಿಸ್ತೇನೆ.
ಆಡಳಿತಗಾರರ ಕಣ್ಣನ್ನು ತೆರೆಸುವಲ್ಲಿ ಮತ್ತು ಸಮಾಜದ ಕಟ್ಕಡೆಯರ ನೋವನ್ನು ಸಮಾಜಕ್ಕೆ, ಸರ್ಕಾರಕ್ಕೆ ತಲುಪುವುದರಲ್ಲಿ, ದೇಶ ವಿದೇಶಗಳ ಸುದ್ದಿಯನ್ನು ಕನ್ನಡ ನಾಡಿನ ಜನರಿಗೆ ಮುಟ್ಟಿಸುವಲ್ಲಿ ಮತ್ತು ದೇಶದ ವಿದೇಶದ ಪ್ರಮುಖ ಲೇಖಕರಿಂದ ಉತ್ಕೃಷ್ಟವಾದಂಥ ಲೇಖನವನ್ನು ವಿಜಯ ಕರ್ನಾಟಕದಲ್ಲಿ ಪ್ರಕಟಣೆ ಮಾಡುವ ಮುಖಾಂತರ ವಿಶೇಷವಾದಂಥ ಸ್ಥಾನವನ್ನು ಕರ್ನಾಟಕದ ಪತ್ರಿಕಾ ಉದ್ಯಮದಲ್ಲಿ ಎಲ್ಲ ಕಾರಣಗಳಿಗೆ ಇವತ್ತು ವಿಜಯ ಕರ್ನಾಟಕ ಅತ್ಯಂತ ಶ್ರೇಷ್ಠ ಪತ್ರಿಕೆಯಾಗಿ ಹೊರಹೊಮ್ಮಿದೆ. ಅವರ ಯಶಸ್ಸೇ ಈ ನನ್ನ ಮಾತಿಗೆ ಸಾಕ್ಷಿ. ವಿಜಯ ಕರ್ನಾಟಕ ಪ್ರಾರಂಭ ಮಾಡುವಂತಹ ದಿನಗಳಲ್ಲಿ ನಮ್ಮಂಥವ್ರನ್ನ ಹಿಡ್ಕೊಂಡು ಕರ್ನಾಟಕದಲ್ಲಿ ಎಲ್ಲ ಪತ್ರಿಕೆಗಳನ್ನು ಸೇರಿಸಿದರೆ ಆರರಿಂದ ಎಂಟು ಲಕ್ಷ ಜನ ಓದುಗರಿದ್ದಾರೆ, ಪತ್ರಿಕೆಗಳು ಓದ್ತವೆ. ಅಂದರೆ ಹತ್ತರಿಂದ ಹದಿನೈದು ಲಕ್ಷ ಜನ ಓದುಗರಿದ್ದಾರೆ. ಇನ್ನು ಹೊಸ ಪತ್ರಿಕೆ ಬಂದರೆ ಯಾರು ಓದ್ತಾರೆ, ಯಾರು ದುಡ್ಡು ಕೊಟ್ಟು ತೆಗೆದುಕೊಂಡು ಓದ್ತಾರೆ? ಇಲ್ಲಿ ಈ ಪತ್ರಿಕೆಗೆ ಮತ್ತು ಪತ್ರಿಕೆಯ ಕೊಂಡ್ಕೊಂಡು ಓದುವಂಥವರ ಸ್ಥಳ ಇಲ್ಲ. There is no no room for new paper called Vijaya Karnataka. There are no readers ಅನ್ನುವಂಥ ಮಾತನ್ನ, ಆತಂಕದ ಮಾತುಗಳನ್ನು ನಾವು ಹೇಳ್ತಾ ಇದ್ವಿ. ಆದರೆ ನಮ್ಮೆಲ್ಲರಿಗೂ ಆಶ್ಚರ್ಯಕರ ರೀತಿಯಲ್ಲಿ ನಮ್ಮಂಥವ್ರು ಎಲ್ಲ.